ಎಲ್ಲಿಗೆ ಹೊರಟಿದೀಯ ಬ್ಯಾಗ್ ಹಾಕೊಂಡು?
ನಾನು ನಮ್ಮ ಅಮ್ಮ ಮನೆಗೆ ಹೊರಟಿದ್ದೀನಿ ಅತ್ತೆ.
ಹಾಂ?
ನೀವೇ ನಿನ್ನೆ ರಾತ್ರಿ ಕನ್ಸಲ್ಲಿ ಹೋಗ್ಬಾ ಅಂತ ಹೇಳಿದ್ರಿ ಅತ್ತೆ.
ಹೇಳಿದ್ರು ಕನ್ಸಲ್ಲೇ ಹೋಗ್ಬಿಡ್ಬಾ.
ಸರಿ ಅತ್ತೆ. ಅತ್ತೆ, ಕೆಲಸ ಎಲ್ಲ ಮುಗಿಸಿದೀನಿ ಅತ್ತೆ. ನಮ್ಮಮ್ಮ ಮನೆಗೆ ಹೋಗಿ ಬರ್ತೀನಿ ನಾನು.
ಹಾಂ?
ನೀವೇ ಹೇಳಿದ್ದೀರಲ್ಲ ಅತ್ತೆ, ಕನ್ಸಲ್ಲೇ ಹೋಗು ಅಂತ. ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮಾಡಿಟ್ಟು ಅವಾಗವಾಗ ಸ್ವಲ್ಪ ಹೊತ್ತು ಮಲ್ಕೊಂಡು ಕನ್ಸಲ್ಲಿ ನಮ್ಮಮ್ಮ ಮನೆಗೆ ಹೋಗಿ ಬರ್ತೀನತ್ತೆ.
ಅಯ್ಯೋ, ನಿಮ್ಮ ಅಮ್ಮನ ಮನೆ ಕಳಿಸ್ದೇ ಇರೋಳಷ್ಟು ಕೆಟ್ಟೋಳಾಗ್ಬಿಟ್ಟಿದ್ದೀನ ನಾನು ನಿನಗೆ?
ಅಯ್ಯೋ, ಹಂಗೆಲ್ಲ ಏನಿಲ್ಲ ಅತ್ತೆ.
ಪರವಾಗಿಲ್ಲ, ಹೋಗಮ್ಮ. ಹೋಗಿ ಒಂದು 4 ದಿನ ಇದ್ಬಿಟ್ಟು ಬರು.
ಇವ್ರ ಮನ್ಸು ಚೇಂಜ್ ಆಗಕ್ ಮುಂಚೆ ಹೊರಟ್ಬಿಡ್ಬೇಕಪ್ಪ. ಸರಿ ಅತ್ತೆ, ನಾನು ಹೋಗಿ ಬರ್ತೀನಿ.
ಇರಮ್ಮ ಒಂದು ನಿಮಿಷ.
ಏನತ್ತೆ?
ನನ್ನ ಮಗನಿಗೆ ಒಂದು ಮಾತು ಫೋನ್ ಮಾಡಿ ಹೇಳ್ಬಿಟ್ಟು ಹೋಗಮ್ಮ.
ಸರಿ ಅತ್ತೆ. ಹಲೋ ರೀ, ನಾನೊಂದು 2 ದಿನ ನಮ್ಮ ಅಮ್ಮ ಮನೆಗೆ ಹೋಗಿ ಬರ್ತೀನಿ ರೀ. ಹ್ಞೂ, ಅತ್ತೆಗೆ ಹೇಳಿದ್ದೀನಿ, ಅವ್ರು ಹ್ಞೂ ಅಂದಮೇಲೆ ಹೊರಟಿರೋದು. ಸರಿ, ಅವ್ರಿಗೆ ಕೊಡ್ತೀನಿ, ನೀವೇ ಕೇಳಿ.
ಹ್ಞೂ ಸರಿ ಬಿಡಪ್ಪ, ಹೋಗಿ ಬರಲಿ ಬಿಡಪ್ಪ. ಅಯ್ಯೋ, ನನಗೂ ವಯಸ್ಸಾಯ್ತಲ್ಲ ಮಗನೇ, ಏನು ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ. ಏನು ಮಾಡೋದಪ್ಪ, ಬೆಳಗಿಂದ ಮಂಡಿ ನೋವು, ಇನ್ನೇನು ಮಾಡೋದಪ್ಪ? ಹೆಂಗಾರ ಒಂಚೂರು ಬೇಯಿಸ್ಕೊಂಡು ತಿನ್ನೋಣ ಬಿಡು ಅತ್ತಗೆ. ಹೋಗಿ ಬರಲಿ ಬಿಡು ಅವಳು.
ನಾನಿನ್ನು ಹೋದಂಗೆ.
ಬಿಡಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡು ಬಿಡು. ನಾನು ಹೆಂಗೋ ನನ್ನ ಕಷ್ಟ ನಾನು ಅನ್ಭವಿಸ್ಕೊತೀನಿ, ಹೋಗಿ ಬರಲಿ ಬಿಡಪ್ಪ. ಹ್ಞೂ ಸರಿ ಕಣಪ್ಪ. ಹ್ಞೂ ಕೊಡ್ತೀನಿ ತಗೋ. ಏ ತಗೊಳಮ್ಮ, ಮಾತಾಡ್ಬೇಕಂತೆ.
ಅಯ್ಯೋ ರೀ, ಹಂಗಲ್ಲ ಕಣ್ರಿ, ಅವರೇ ಹೋಗ್ಬ. ನನ್ ಮಾತು ಕೇಳಿ ಒಂದ್ ನಿಮಿಷ. ಹಂಗಲ್ಲ ಕಣ್ರಿ, ಏನಿಲ್ಲ, ಅವರೇ ನಾನು ನೋಡ್ಕೋತೀನಿ. ಸರಿ ಆಯ್ತು. ತೊಟ್ಲುನು ತೂಗೋದು, ಮಗುನು ಚಿವುಟೋದು ಅಂದ್ರೆ ಇದೇ ಇರ್ಬೇಕು.